ಏನು ಕಲಿ ಅಂತ ನೋಡೋದು. ಅಲ್ಲ, ಅಷ್ಟೊತ್ತಿಂದ ಹೇಳ್ತಿದ್ದೀನಿ ಹೊಲ್ಡನ ಬಾ, ಹೊತ್ತಾತು ಹೊತ್ತಾತು ಅಂತ ಹೇಳಿ, ನನ್ನ ಮಾತೇ ಲೆಕ್ಕಕ್ಕಿಲ್ಲಲ್ಲ ಇದಕ್ಕೆ. ಹಾಂ, ಈಗ ಜಾಸ್ತಿ ಬೈದ ಕೂಡಲೇ ಮನೇಲಿ ಇವರು ಬೀಗ್ತಿ ಎಲ್ಲ ಇದ್ದಷ್ಟೊತ್ತಿಗೆ ಬೈದ್ರಿ ಅಂತ ಅದಕ್ಕೂ ಸಿಟ್ಟು ಮಾಡ್ಕಿತದೆ. ಹಾಗಾಗಿ ನಾನು ತಡ್ಕೊಂಡಿದ್ದೀನಿ. ಹಾಂ, ಎಂತ ಗೊಣ್ಗುಡ್ತಿದ್ದೀರಿ ಕೇಳ್ತೀರ? ಏನು ಗೊಣ್ಗುಟ್ಟದ ಎಂಥದ ಮಾರ, ಈ ಹಿಂಗ್ಸ್ರಿಗೆ ಹೇಳಿದ ಭಾಷೆ ಬರಲ್ಲ. ಈಗ ಕೊನೆ ತೆಗ್ಸಿಂಡರ್ರಿ, ಇದು ಭಾಳ ಕೊನೆ ಬಂದವೆ ಈ ಸತಿ. ತೆಗೆದು ಏನು 8 ದಿನದ ಮೇಲೆ ಆತು, ಇನ್ನು ಬುಡದುದ್ರಲ್ಲೇ ಏನು ಕೊಳಿತಾ ಅದವ ಎಂಥದ. ಹಂಗಾರೆ ಒಂದು 2 ದಿನ ಆತು ಹೋತಿದ್ದೀವಿ. ಮಾದಪ್ಪಣ್ಣ ಗೊತ್ತಲ್ಲ ನಿಮಗೆ? ಅಲ್ಲ, ಅವ್ರು ಹೇಳೋದು ಒಂದಕ್ಕೆ ಸಮನೆಯ. ಅವ್ರ ಮನೆ ಮಂದಿ ಎಲ್ಲರೂ ಬಂದು ಕೆಲಸ ಮಾಡ್ತಾರೆ. ನಮ್ಗೆ ಎಲ್ಲಿ ಇವ ಒಬ್ಬ ಹೋತಾನೆ ಬಿಟ್ಟರೆ ನಮ್ಗೆ ಹೋಗೋಕೆ ಆಗ್ತಿರಲ್ಲ. ಈಗ ಹೋಗೋಣ ಅಂಥೇಳಿ ಅದೇ ಒಂದು 2 ದಿನ ಆಗಿದೆ, ಇದು ಬರೋಲ್ಲ ಹೊತ್ತಿಗೆ ಸರಿಯಾಗಿ, ಪೂರ್ತಿ ಕೆಲಸ ಮಾಡಿಟ್ಟೆ ಬರ್ತೀನಿ ಅಂತದೆ. ಹೇಳಿದ ಭಾಷೆ ಬರಲ್ಲ. ಏನು ಮನೇಲೇನು ಮನುಷ್ಯರಿಲ್ಲ? ಹಾಂ, ನೀವು ಯಾರು ಹೇಳಿದ್ರು ಅದಕ್ಕೆ ಬುದ್ಧಿ ಬರಲ್ಲ. ಸಲಿಗೆ ಕೂಡ ಕೊಟ್ಕೋತದೆ, ಕಡೀಕೆ ಬುಡುಕ್ಕು ಬಂದ ಕೂಡಲೇ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ನನ್ನ ಅಂತ ಹೇಳೋಕೆ ಶುರು ಮಾಡ್ಕಿತದೆ. ಎಷ್ಟು ಬೇಕೋ ಅಷ್ಟು ಮಾಡಿ ಬರ್ಬೇಕಾ ಬೇಡ? ಹ್ಞೂ, ನಾನು ಅದನ್ನೇ ಮಾಡ್ಬೇಕಂತ ಇದ್ದೀನಿ ಈಗ, ತಾಡೀರಿ. ಏನೇ ನೀನು ಹೊರಡಲ್ಲ ಇವತ್ತಾ? ನಾ ಹೋತೀನಿ ಬಿಡತ್ಲಾಗೆ. ಅಲ್ಲಿ ಮಾದಪ್ಪಣ್ಣ ಹಾಗೆ ಹೇಳ್ತಿರ್ತಾರೆ, ಸುಮ್ಮನೆ ಜನದ ಲೆಕ್ಕಕ್ಕೆ ಬರ್ತೀರಿ, 11 ಗಂಟೆಗೆ ಬರ್ತೀರಿ, 4 ಗಂಟೆಗೆ ಹೋಗ್ತೀರಿ, ನಾವಿಲ್ಲೇ ಬೆಳಿಗ್ಗೆ 8 ಗಂಟೆಯಿಂದ ಕತ್ಲೆ 10 ಗಂಟೆ ತನಕನೂ ಕೆಲಸ ಮಾಡ್ತಿರ್ಬೇಕು ಅಂತ. ಅಲ್ಲ, ಅವ್ರು ಹೇಳೋದು ಒಂದಕ್ಕೆ ಸಮನೆಯ, ಹೇಳೋದ್ರಲ್ಲಿ ಇದೇನಿಲ್ಲ. ನಿಂಗೆ ಮೊನ್ನೆಯಿಂದ ಹೇಳ್ತಿದ್ದೀನಿ ನಾನು, ಎಷ್ಟಾತೋ ಅಷ್ಟು ಮಾಡಿ ಹೊರಡು ನೀನು ಪಕ್ಕನ ಅಂತ ಹೇಳಿ, ಪೂರ್ತಿ ಕೆಲಸ ಮಾಡಿಟ್ಟೇ ಬರ್ಬೇಕು ಅಂತೀಯಲ್ಲ. ಏನು ಮನೇಲಿ ಮನುಷ್ಯರಿಲ್ಲನೇ? ಗೊತ್ತಿಲ್ಲ ಅವ್ರಿಗೆ, ಅವ್ರವ್ರ ಹೊಟ್ಟಿಗೆ ಅವ್ರು ಮಾಡ್ಕೆ ತಿನ್ಬೇಕು ಅಂತನೂ ಗೊತ್ತಾಗಲ್ಲ. ಎಷ್ಟು ದಿವ್ಸ ಹಿಂಗೆ ಮಾಡ್ತೀಯ? 4 ದಿನ ಮಲ್ಕೆ ಗೊತ್ತಾಗ್ತದ ಅವಾಗ, ಯಾರು ತಂದು ಕೊಡ್ತಾರೆ ನಿಂಗೆ ಇದೇ ಥರ ಅಂತ. ಹಿಂದೆನೇ ಹೇಳಿನಿ ಬೆಳಗ್ಗೆ ಬೇಗ ಹೊರಡ್ಬೇಕು ಅಂಥೇಳಿ. ನೀ ಬರೋದಾರ್ ಬಾ, ಬಿಡೋದಾರ್ ಬಿಡು, ನಾ ಸ್ವಲ್ಪ ಹೊತ್ತು ನೋಡಿ ಹೋಗ್ತೀನಿ, ಕಡೆಗೆ ಒಬ್ಬಳೇ ಬಾ. ನಿನ್ನ ದಸೆಯಿಂದ ನಾನು ಅಲ್ಲಿ ಮಾತು ಕೇಳೋಕ್ಕಾಗಲ್ಲ, ನಗಾಡ್ತಾರೆ. ಮನೇಲಿ ಹೌದಂಬ ಜನ ಇದ್ದು ನೀವು ಬೇಕಂತಾನೆ ಇದು ಮಾಡ್ತೀರಿ ಅಂತಾರೆ. ಯಾರು ಹೇಳೋದಯ್ಯಪ್ಪ.
ಏ ಪಲ್ಲವಿ, ಅಪ್ಪ ಕೂಗ್ತಾ ಇದಾರೆ, ಅಲ್ಲಿ ಏನು ಮಾಡ್ತಿದ್ದೀಯ ನೀನು? ಹೋಗ್ಬಾರ್ದ ಅಲ್ಲಿ ಅಡುಗೆ ಮನೆಗೆ ಹೋಗ್ಬಾರ್ದ ಒಂಚೂರು? ಅಮ್ಮ ಒಬ್ಬಳೇ ಎಷ್ಟಂತ ಕೆಲಸ ಮಾಡ್ತದೆ, ಈಗ ಬೇರೆ ಹೊರಗಡೆ ಹೋಗ್ಬೇಕದು.
ಅಲ್ಲ, ಇದು ಒಳ್ಳೆ ಕಥೆ ಆತಲ್ಲ. ಅವ್ರು ಹೋಗೋದಾದ್ರೂ ಹೋಗಲಿ, ನಾನೇನು ಬೇಡ ಅಂದಿನಂದ್ರೆ? ಕೆಲಸ ಮಾಡ್ಕೋತೀನಿ ನಾನು ಆಮೇಲೆ. ಅವರೇ ಎಲ್ಲ ಮಾಡ್ತಾ ಇದ್ರೆ ನಾನೆಂತ ಮಾಡೋಕ್ಕಾಗ್ತದೆ? ಇದು ಒಳ್ಳೆ ಕತೆ ಆಯ್ತು. ಹಂಗೂ ಹಿಂಗೂ ನಂಗೆ ಬೈಸಕ್ಕೊಂದು ದಾರಿ ಮಾಡ್ತಾರೆ ಎಲ್ಲರೂ ಅಷ್ಟೇ. ನಾನೇನು ಹೇಳಪ್ಪ ಅವರಿಗೆ ಕೆಲಸ ಮಾಡಿಟ್ಟೆ ಹೋಗಿ ಅಂತ? ಅಲ್ಲ, ನಿಮಗೆ ಅಂತ ಆಗ್ಯದ ನಿಮಗೆ ಹೇಳೋದಿತ್ತು ಅಲ್ಲಿ ಒಳಗೆ ಬಂದು ನಿಧಾನಕ್ಕೆ ಹೇಳಂಗಿಲ್ಲ, ಇಲ್ಲಿ ನಿಂತ್ಕೊಂಡು ಕೂಗ್ತಿದ್ದೀರಲ್ಲ ಸುಮ್ಮನೆ ಮನೆ ಒಳಗೊಂದು ಕರ್ಕರೆ ಮಾಡ್ಕೊಳಕ್ಕೆ. ನಾನು ಅಲ್ಲೊಂಚೂರು ತಿಂಡಿ ತಿನ್ನೋಣ ಅಂತ ಕೂತಿದ್ದೆ, ಎಂತ ಕೆಲಸ ಮಾಡ್ತಿದ್ದೆ ಅಂತ ಮಾಡಿದ್ರೆ ಉಪವಾಸ ಬರೋಕ್ಕಾತೀತಾ?
ತಿಂಡಿ ತಿನ್ಬೇಕು ಅಂತ ಮೊದಲು ಗೊತ್ತಿಲ್ಲ ನಿಂಗೆ? ತಿಂಡಿ ತಿನ್ನ ಕೂರಕ್ಕಿಂತ ಮುಂಚೆ ಎಂತ ಮಾಡ್ತಿದ್ದೆ? ಫಸ್ಟ್ ತಿಂಡಿ ತಿನ್ಕ ನಂಗೆ ಕೊಟ್ಟಾಳೆ ಅಲ್ಲೇ ಹಾಕಿಂಡು ಕೂತ್ಕೊಂಡು ತಿನ್ಕೊಂಡಿದ್ರೆ ಹೊಲ್ಡಕ್ಕಾತಿರ್ಲ ಇಬ್ರು ಒಟ್ಟಿಗೆ. ಇವತ್ತೇ ಕೊನೆ ನೋಡು, ಹೇಳಿನಿ. ನೀನು ಒಳಗೇನಾರು ಕೆಲಸ ಮಾಡ್ತಿದ್ರೆ ನೀ ಬರೋದೇ ಬೇಡ, ಇಲ್ಲೇ ಮಾಡ್ತಾನೆ ಇರು. ಇವತ್ತು ಕತ್ಲಿಗೆ ನೀನು ಅಲ್ಲಿ ಭಾರತಕ್ಕರ ಮನೇಲೇ ಉಳ್ಕ ಉಳ್ಕ, ನಾನು ಬೇಕಾದ್ರೆ ಬರ್ತೀನಿ, ಬಂದು ಬೆಳಗ್ಗೆ ಬೇಗ ಎದ್ದು ಬರ್ತೀನಿ.
ಹ್ಞೂ, ಆಗಲಿ ಆಗಲಿ ಮಾರ, ಅದು ಎಂಥದ ನೋಡೋಣ, ಈಗ ಹೊರಡೋಣ.
ಹೊಲ್ಡನ ಅಂದರೆ ಹೇಳ್ತಿದ್ದೀನಿ, ಇವತ್ತಲ್ಲೇ ಇರ್ಬೇಕಂತ. ಅವನ ಜೊತೆ ಬಟ್ಟೆ ಯಾವ್ದಾರು ತಕ್ಕಳೆ, ಅಲ್ಲೇ ಇದ್ದ ಈ ಕತ್ಲಿಗೆ ಸ್ನಾನ ಮಾಡಲ್ಲ, ಸ್ನಾನ ಮಾಡಿ ಬೇರೆ ಬಟ್ಟೆ ಹಾಕಕ್ಕೆ ಬೇಡ. ಒಂದು 10 ಗಂಟೆ ತನಕ ಅಲ್ಲೇ ಹಿಡ್ದು ಕೈಯಲ್ಲಿ ಮಾಡ್ತಾನೆ ಇದ್ದರೆ ಕೆಲಸ ಆಗ್ತದೆ, ಗನಗೂ ಆಗ್ತದೆ, ಭಾರತಕ್ಕೂ ಒಂದು ಸ್ವಲ್ಪ ಖುಷಿ ಆಗ್ತದೆ. ಪಾಪ ಅವರು ಒಬ್ಬರೇ ಏನು ಒದ್ದಾಡ್ತಾರೆ ಒಳಗೂ ಹೊರಗೂ. ಅಲ್ಲ, ಒಳಗೆಲ್ಲ ಮಾಡಲೇನವರು ಸೊಸೆ ಸುಮ್ಮನೆ ಹೇಳೋದಲ್ಲ, ಒಳಗೆಲ್ಲ ಕೆಲಸನೂ ಮಾಡ್ಕೊಂಡು ಹೊರಗಿಂದೊಂದು ವ್ಯವಹಾರನೂ ಮಾಡ್ಕೊಂಡು ಅಡಿಕೆ ಸುಲಿಯೋಕ್ಕೂ ಬಂದು ಕೂತ್ಕೋತದೆ. ಪಾಪಣ್ಣನ ಹೆಂಡ್ತಿ ಇಷ್ಟು ಚುರುಕಾತದೆ ಅಂತ ನಾ ಕಂಡಿರ್ಲ. ಸುಮ್ಮನೆ ಹೇಳ್ರಿ ಸಹಿಯಲ್ಲ. ಹೆಣ್ಣು ಮಕ್ಕಳು ಇದ್ರೆ ಹಂಗಿರ್ಬೇಕು, ಹಂಗಿದ್ರೆ ಯಾವ ಮನೆನಾರು ಉದ್ಧಾರ ಆಗ್ತದೆ.
ನೋಡಿ, ಸಿಟ್ಟು ಬರ್ತದ ಬರಲ್ಲ, ಸಿಟ್ಟು ಬರ್ತದ ಬರಲ್ಲ, ಹಿಂಗಿದ್ದೇ ಮಾತು ಹೇಳ್ತಿರ್ತಾರೆ ಗೊತ್ತಾ ಯಾವಾಗಲೂ. ನಾನು ಹೇಳಿದ್ರೆ ನೀವು ನಂಬಲ್ಲ. ಈಗ ಕೇಳಿಸ್ಕೊಳ್ಳಿ ಹೆಂಗೆ ಹೇಳ್ತಾ ಇದ್ದಾರೆ. ನಂಗೆ ಬೇಜಾರಾಗಲ್ಲ ಇದನ್ನೆಲ್ಲ ಕೇಳಿಸ್ಕೊಂಡ್ರೆ?
ಯಾಕೆ ಬೇಜಾರಾಗಬೇಕು? ಯಾಕೆ ಬೇಜಾರಾಗಬೇಕು? ಸಣ್ಣ ಮಾತಾಡು, ಇಲ್ಲ ಸುಮ್ಮನಿದ್ದು ಬಿಡು. ಬೇಜಾರು ಯಾಕಾಗಬೇಕು? ಹೌದು, ಶಾರದಕ್ಕೆ ಇರೋದು ಹಂಗೆಯ, ಎಲ್ಲ ಕಡೆ ನಿಭಾಯಿಸ್ತಾ ಇದಾರೆ ಅವರು, ಅದಕ್ಕೆ ಹೇಳ್ತಾರೆ. ನಿಂಗೆ ಬೇಜಾರು ಯಾಕಾಗಬೇಕು? ನಾನು ಅವ್ರ ಹಂಗೆ ಆಗ್ಬೇಕು ಅಂತ ಮನ್ಸಲ್ಲಿ ತಂದ್ಕ, ಅವಾಗೆಲ್ಲ ಸರಿ ಆಗ್ತದೆ. ಸುಮ್ಮನಿರು ಈಗ.
ಮಾರ, ಬಟ್ಟೆ ಬರೀ ಎಲ್ಲ ತಗೊಂಡು ಹೋಗಕ್ಕೆ ನಾ ಏನು ನೆಂಟ್ರ ಮನೆಗೆ ಹೋಗ್ತಿದ್ದೀನಾ? ಸುಮ್ಮನೆ ರೀ, ಆತದೇನದೇನ ಬೇರೆ ಬೇರೆ ಬಟ್ಟೆನೇ ಹಾಕಿತೇ ಇರ್ತೀನ ನಾ ಇಲ್ಲೇ. ಹೆಂಗೆ ಆತದ, ನಡೀರಿ ಹೋಗೋಣ. ನಾ ಮುದ್ದಣಿಗೊಂದು ಹೇಳ್ಬತ್ತೇನೆ ತಡೀರಿ. ಮುದ್ದಣಿ, ನೀ ಬರೋ ತಡನ, ನಾನು ನಿನ್ನಪ್ಪ ಹೋಗ್ತೀವಿ ಹಂಗಾರ ಆತ. ಹೊತ್ತಾಗಿ ಹೋತ ಮಾರಯ್ಯ. ಅಲ್ಲೇನು ಹಂಗೆ ಹೇಳಕ್ಕೆ ಶುರು ಮಾಡ್ತಾರೆ ಅವರೊಬ್ರು. ನೀ ಹಂಗಾರೆ ಹೊಲಕ್ಕೆ ಬಾ. ತಿಂಡಿ ಹಾಕಿದೆ, ಟೊಮೆಟೊ ಸಾರದೆ, ಒಂಚೂರು ತುಪ್ಪ ಹಾಕಿಂಡ ಟೊಮೆಟೊ ಸಾರು ಹಾಕಿಂಡ ತಿನ್ಕೊ ಬಾ. ಪಲ್ಲವಿ, ನೀನು ಟೊಮೆಟೊ ಸಾರಲ್ಲೇ ಕಡುಬು ತಿನ್ನೆ, ಮೆಣಸಿನ್ಕಾಳು ಹಾಕಿ ಸಾರು ಮಾಡೇನಿ. ಮಧ್ಯಾಹ್ನಕ್ಕೊಂದು ಬೀನ್ಸ್ ಹುರ್ಕುಲ್ ಮಾಡೀನಿ. ನೋಡೋಣ, ಇದಾದರೆ ಒಣಕ್ ಮೀನು ನೀನು ತಿನ್ಬೇಡ, ನೀನು ಅಮ್ಮಗೆ ಬೇಕಾದ್ರೆ ಒಂಚೂರು ಹುರ್ಕೊಡು. ನಿಂಗೆ ಉಪ್ಪಿನಕಾಯಿ ಅದೇ ಮೊನ್ನೆ ಎಂಥದ್ದು ಚಟ್ನಿ ಪುಡಿ ಅಂತ ಅದನ್ನು ಮಾಡಿಟ್ಟೀನಿ, ಅದನ್ನು ನಂಚ್ಕ ಒಂದು ಹೊತ್ತಿಗೆ. ಇವತ್ತು ಬರೋಲ್ಲ ಕತ್ಲಿಗೆ. ನೋಡ ಎಂತಾರು ಒಂಚೂರು ಇದು ಮಾಡ್ಕೇಳಿ. ಅಲಿಸಿದಂದ್ರ.
ಹಾಂ ಹ್ಞೂನಮ್ಮ, ನಾನು ಬಂದೆ, ಬರ್ತೀನಿ ನಾನು. ಹ್ಞೂ, ಮತ್ತು ಅವಳ ಬಾಯಲ್ಲಿ ಏನು ಬರಲ್ಲ, ಯಾಕೆ ಹೋಗ್ತಾ ಇದಾರೆ ಇವರು ಅನ್ನಂಗಾಗಿದೆ ಏನಾದ್ರ ಮನಸ್ಸಲ್ಲಿ. ಬಾರೆ, ಎಂತ ಹೇಳ್ತಾನಿತ್ಯ, ಏನು ಬಾಲ್ ಮಕ್ಕಳನ್ನೇ ಗೊತ್ತಾಗ್ತದೆ, ಏನದೇ ಏನಿಲ್ಲ, ಬೇಕಾದ್ರೆ ಮಾಡ್ಕೊಂಡ್ಬಕ್ಕ ಬಿಡ್ಬಕ್ಕ ಅಂತ. ಬತ್ತೀಯ ನಾ ಹೋಗ್ಲಾ ಹೇಳ.
ಬಂದೆ ನಡೀರ್ ಪುಣಾತ್ಮ, ಯಾಕೆ ಹಿಂಗೆ ಮಾಡ್ತೀರೋ?
ಅಲ್ಲ ಅಮ್ಮ, ಅಲ್ಲಿ ಉಳಿಯೋದು ಎಂತಕ್ಕೆ, ಮನೆಗೆ ಬರ್ಬೋದಲ್ಲೇ? ಬೇಕಾದ್ರೆ ಕಾರಲ್ಲೇ ಬರೋಣ ಮೂರು ಜನನು, ರಾತ್ರಿ 10 ಗಂಟೆ ತನಕ ಇರೋಣ, ಇದು ಬರೋಣ, ಆಗಲ್ಲ?
ಅದು ಎಂತ ಆಮೇಲಿನ ಕತೆ ಆತಲ್ಲ ಮಾರಯ್ಯ, ನಾ ಈಗ ಫಸ್ಟ್ ಹೋಗ್ತಿದ್ದೀನಿ, ನಿನ್ನ ಅಪ್ಪಗೆ ಹೋಗ್ತಾ ಇದ್ದಾರೆ, ಇರೋದೇ ಎಂತ ನೋಡೋಣ. ನೀ ಪಕ್ಕನ್ ಬಾ, ತಿಂಡಿ ತಿಂದ್ಕೊಂಡು ಬಾರ ಬೇಗ.
ಹ್ಞೂ ಹ್ಞೂನಮ್ಮ, ಬರ್ತೀನಿ, ನೀವು ಹೋಗ್ತಾ ಇರಿ, ಬಂದೆ. ಈ ಪಲ್ಲವಿ ಮಾಡೋದಕ್ಕೂ ಅಪ್ಪ ಹೇಳೋದಕ್ಕೂ ಸರೀ ಆತು. ಅವ್ರು ಹೇಳೋದ್ರಲ್ಲೂ ತಪ್ಪಿಲ್ಲ. ಬತ್ತ ಬತ್ತ ಭಾಳ ಸೋಂಬೇರಿ ಆಗ್ಬಿಡದಪ್ಪ. ಸ್ವಲ್ಪ ಕ್ರಮ ತಗೊಂಡೇ ಇದ್ದರೆ. ಏ ಪಲ್ಲವಿ, ಆಗ್ಲನೇ ಇನ್ನು ಎಂತ ಮಾಡ್ತಿರ್ತೀಯ ನೋಡೋಣ ಅಲ್ಲಿ ಹೇಳ. ಇಲ್ಲಿ ಬಂದು ನಂಗೊಂಚೂರು ತಿಂಡಿ ಬಡಿಸ್ಕೊಡು. ಅಪ್ಪ ಅಮ್ಮ ಹೋದ್ರಲ್ಲಿ ನಾನೀಗ ಬೇಗ ಹೋಗ್ಬೇಕು. ಅಲ್ಲಿ ಕೆಲಸ ಎಷ್ಟದೆ ಗೊತ್ತಾ? ಅಲ್ಲಿ ಬಂದು ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ. ಹಿಂಗೆ ಇಲ್ಲಿರೋ ಒಂದು ಸಣ್ಣ ಪುಟ್ಟ ಕೆಲಸನೂ ಮಾಡ್ಕೊಳಕ್ಕೆ ಇಷ್ಟು ಹೊತ್ತು ಮಾಡ್ತೀಯಪ್ಪ. ಏ ಬಾರೆ, ತಿಂಡಿ ಬಡಿಸ್ಕೊಡೆ ಬಾರೆ.
ಬಂದೆ ಬಂದೆ. ಹಾಂ, ನಡೀರಿ ಮತ್ತೆ, ಇಲ್ಲೇ ನಿಂತೀರಲ್ಲ. ನಾನು ಬರದೇ ಇದ್ರೂ ಬೈಯಕ್ಕೆ ಶುರು ಮಾಡ್ತೀರಿ. ಅಲ್ಲಿ ತನಕ ಹೋಗ್ತೀರಪ್ಪ, ಒಂದು ತಿಂಡಿ ಬಡಿಸ್ಕೊಂಡು ತಿನ್ನೋಕ್ಕಾಗಲ್ಲ?
ಯಾಕೆ ಹಿಂಗೆ ಮಾಡ್ತೀರೇನೋ? ನಾ ಎಷ್ಟು ಕೆಲಸ ಮಾಡಿದ್ರೂ ಸಾಕಾಗಲ್ಲ ನಿಮಗೆ.
ಎಂತ ಎಷ್ಟು ಕೆಲಸ ಮಾಡಿದ್ರೂ ಸಾಕಾಗಲ್ಲ? ಎಂಥ ಕೆಲಸ ಮಾಡಿದ ಮರತೆ? ಎಷ್ಟು ಅಂತ ಹೇಳ್ಕೊಳಕ್ಕೆ ಎಂಥ ಕೆಲಸ ಮಾಡಿಯ ನೀನು? ಸುಮ್ಮನೆ ಇರು ಸ್ವಲ್ಪ. ಎಷ್ಟು ಹೊತ್ತಿಗೆ ನೋಡಿದ್ರು ಆ ರೂಮ್ ಒಳಗೆ ಇರ್ತೀಯಪ್ಪ. ಅದು ಯಾವ ಥರ ಬಟ್ಟೆ ಮಡಚ್ತೀಯೋ, ಯಾವ ಥರ ಬಟ್ಟೆ ತೊಳಿತೀಯೋ. ಅಲ್ಲಿ ತೊಳೆಯೋದು ನೀನು ಅಲ್ಲೂ ಅಲ್ಲಲ್ಲ. ಇಬ್ಬರು ಬೇಕಾನೇ ಪಲ್ಲವಿ? ಒಂದು ಬಾಲೆ ಸಾಕಕ್ಕೆ ಇಬ್ಬರು ಬೇಕಾ? ಹೌದಾ? ಹಿಂಗೆ ಆದರೆ ಎಲ್ಲರೂ ಮಕ್ಕಳು ಸಾಕೋದು ಹೌದಾ? ಅಮ್ಮೊಬ್ಳು ಎಷ್ಟಂತ ಕೆಲಸ ಮಾಡ್ತದೆ? ಈಗ ಹೋಗಿ ನೋಡಲ್ಲಿ, ರಾತ್ರಿ 10 ಗಂಟೆ ತನಕನ ಇರ್ಬೇಕು ಅಂತ ಹೇಳ್ತಾ ಇದ್ದಾರಪ್ಪ. ಅವರು ಅಲ್ಲೇ ಉಳಿಲಿ ಅಂತ ಹೇಳಿದ್ರು. ನಾನು ಮತ್ತೆ ಪೂರ್ತಿ ಅಲ್ಲೇ ಇದ್ದರೆ ಇಲ್ಲಿ ಬೆಳಗ್ಗೆ ಏನು ಮಾಡೋಕ್ಕೆ ಗೊತ್ತಾಗಲ್ಲಲ್ಲ ನಿಂಗೆ ಅಂಥೇಳಿ, ಬಾ ಅಮ್ಮ ನಾನು ಕರ್ಕೊಬತ್ತೀನಿ ಅಂತ ಹೇಳಿನಿ. ಗ್ಯಾರಂಟಿ ಇಲ್ಲ, ಇವತ್ತಲ್ಲೇ ಇದ್ದರೂ ಇರ್ಬೋದು.
10 ಗಂಟೆ ತನಕ ಅಲ್ಲೇ ಇರ್ಬೇಕಾ? ಎಂತಕ್ಕೆ? ಅಷ್ಟೊತ್ತಿನ ಮೇಲೆ ಇಲ್ಲಿ ಬಂದು ಎಂತ ಮಾಡೋದು? ಅಲ್ಲ, ಇದು ಇಲ್ಲಿ ಕೆಲಸ ಮಾಡೋಕ್ಕೆ ಅಂತ ನಾನು ಹೇಳೋದಲ್ಲ. 10 ಗಂಟೆ ತನಕ ಈ ಚಳಿಲಲ್ಲಿ ಇರೋದು ಹೆಂಗ್ರಿ? ನಿಮ್ಗೆ ಹೇಳೋಕ್ಕಾಗಲ್ಲ 4-5 ಗಂಟೆ ಅಷ್ಟೊತ್ತಿಗೆ ಮನೆಗೆ ಹೋಗಿಬಿಡೋಣ ಅಂತ? ನೀವು 10 ಗಂಟೆ ತನಕ ಇರೋಕ್ಕೆ ಹೇಳಿನಿ ಅಂತೀರಲ್ಲ.
10 ಗಂಟೆ ತನಕ ಇರಬೇಕು ಅಂದ್ರೆ ಅಲ್ಲಿ ಕೆಲಸನೂ ಹಾಗೆ ಅದೇ. ಅವ್ರ ಮನೆಯಲ್ಲೂ ಎಲ್ಲ ಮಾಡ್ತಾರೆ ಗೊತ್ತೇನು, ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 10-12 ಗಂಟೆ ತನಕ. ನಾವು ಮಾತ್ರ 10 ಗಂಟೆಗೆ ಹೋಗಿ 5 ಗಂಟೆಗೆ ಬರೋದು. ಅದಕ್ಕೆ ಹೇಳಿದ್ದಪ್ಪ ಅಲ್ಲೇ ಇರು ಅಂತ ಹೇಳಿದ್ರು. ಅಲ್ಲ, ಭಾಳ ಚಳಿ ಆಗೋದು ಹೌದು, ಅಷ್ಟೊತ್ತಿನಲ್ಲಿ ಬರೋಕ್ಕೆ ಇಲ್ಲಿ ಬಂದು ಇದು ಮಾಡೋದು ಗೋಳಾತದ ಅಮ್ಮಗೆ. ಅಲ್ಲೇ ಇರಕ್ಕೆ ಹೇಳ್ತೀನಿ.
ಇದ್ದರೆ ಇರಲಿ ಬಿಡಿ, ನಾನು ಹೆಂಗಾರ ಇದು ಮಾಡ್ತೀನಿ. ಅಲ್ಲ, ಒಂದು ಕೆಲಸ, ನಿಮ್ಮ ಅಪ್ಪನೂ ಅಲ್ಲೇ ಇದ್ದಕ್ಕೆ ಇರಕ್ಕೆ ಹೇಳಿಬಿಡಿ, ಸರಿ ಆಗ್ತದ ಅವಾಗ.
ಇಲ್ಲ ಇಲ್ಲ, ಅಪ್ಪ ಹಾಗೆಲ್ಲ ಇರಲ್ಲ. ಅವ್ರಿಗೆ ಬೇರೆಯವ್ರ ಮನೇಲಿ ಉಳ್ದೆಲ್ಲ ಅಭ್ಯಾಸ ಇಲ್ಲ, ಅಮ್ಮಗಾರ ಅಭ್ಯಾಸ ಅದೇ. ಅವರಿಲ್ಲೇ ಬರ್ತಾರೆ ಬಿಡು. ಏನು ಅವ್ರು ಬಂದರೆ ಏನು ಸಮಸ್ಯೆ ನಿಂಗೆ?
ಅಲ್ಲ, ನಾವು ನಾವಾದರೆ ಎಂಥದಾರು ಮಾಡಿಕೊಂಡು ತಿನ್ಬೋದು, ಉಣ್ಬೋದು. ನಿಮ್ಮ ಅಪ್ಪ ಇದ್ರೆ ಅವ್ರಿಗೆ ಬೇಕಾಗಿದ್ದನ್ನೇ ಮಾಡಬೇಕು, ಚೆನ್ನಾಗಿ ಮಾಡಬೇಕು ಮತ್ತೆ. ಅದಕ್ಕೆ ಹೇಳಿದೆ ಅಷ್ಟೆ.
ಎಂತ ಹೇಳಿದೆ? ನಿಂಗೆ ಅಡುಗೆ ಮಾಡೋಕ್ಕೆ ಗೋಳಾತದೆ ಅಂತ ಹೇಳಿ ಅಪ್ಪನಲ್ಲೇ ಇರಕ್ಕೆ ಹೇಳ್ಬೇಕಾ? ಅವ್ರಿಗೆ ಇಷ್ಟ ಇಲ್ಲದೆ ಇದ್ದರು. ಇವತ್ತೊಂದು ದಿವಸ ಇರ್ತಾರೆ, ನಾಳೆ ಇರ್ಬೋದು, ನಾಡ್ದಿಂದ ಎಲ್ಲ ದಿವ್ಸನೂ ಅಲ್ಲೇ ಇರಲಿ ಅಂತ ಹೇಳ್ತೀಯಾ? ಇವತ್ತೇ ಕೊನೆ, ಇನ್ನೊಂದು ದಿವಸ ಈ ಥರದ ಮಾತಾಡಬೇಡ ನೋಡಿ ಹೇಳಿನಿ. 10 ಗಂಟೆಗೆ ಬರ್ತಾರೆ, ಬರ್ತೀವಿ ನಾನು ಅಪ್ಪ. ಅಮ್ಮ ಹೆಚ್ಚಿನ ಪಕ್ಷ ಅಲ್ಲೇ ಇರ್ತದೇನ. ಅಡುಗೆ ಎಲ್ಲ ಸರಿ ಮಾಡಿಟ್ಕೊಂಡಿರ್ಬೇಕು. ಅಪ್ಪ ಮತ್ತು ಅಲ್ಲೆಲ್ಲ ಊಟ ಮಾಡಲ್ಲ, ನಮ್ಮ ಮನೆಗೆ ಹೋಗಿ ಊಟ ಮಾಡೋದಂತ ಇಲ್ಲಿಗೆ ಬರ್ತಾರೆ. ಒಣಕ್ ಮೀನು ಹುರಿಯೋದು ಎಂಥದ ಮಾಡಿ ಊಟಕ್ಕೆ ಸರಿ ಮಾಡಿ ಇಟ್ಕೊಂಡಿರು. ನಾವು ಬರೋ ತನಕ ಮಲಗಬೇಡ. ಬಂದು ಇಲ್ಲಿ ಬೆಲ್ ಮಾಡ್ತಾ ಇರೋಕ್ಕಾಗಲ್ಲ ನನಗೆ.
ನಂಗೆ ಲೇಟ್ ಆತೀಗ, ಬೇಗ ತಿಂಡಿ ತಿಂದ್ಕೊಂಡು ಹೊರಡ್ಬೇಕು.
ಅಲ್ಲ ನೋಡಿ, ಕೇಳಿಸ್ಕೊಳ್ಳಿ ನೀವು. ಯಾವಾಗಲೂ ನನಗೆ ಬೈತಿದ್ರಲ್ಲ, ಎಷ್ಟು ಸಲೀಸಾಗಿ ಹೇಳಿ ಹೋಗ್ತಾ ಇದ್ದಾರೆ. 10 ಗಂಟೆಗೆ ಬರ್ತಾರಂತೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಬೇಕಂತೆ. ನಾನಿಲ್ಲಿ ಬಾಲೆ ನೋಡ್ಕೊಳೋದು ಬೇಡ, ಎಷ್ಟಂತ ಕೆಲಸ ಮಾಡೋಕ್ಕಾಗ್ತದೆ? ಇವರಮ್ಮ ಅಲ್ಲೇ ಉಳಿಬೇಕಂತೆ, ಇವ್ರ ಅಪ್ಪ ಮಗಗೆ ಬರೋಕ್ಕಾಗ್ತದಂತೆ, ಅವ್ರಿಗೆ ಬರೋಕ್ಕಾಗಲ್ಲಂತೆ. ಅದು ಯಾವ ಥರನೇ ಏನಪ್ಪ.
ಎಂತ ಮಾಡ್ತಾನಿತ್ತೀಯೇ, ತಿಂಡಿ ಬಡ್ಸೆ ಬಾರೆ.
ಬಂದೆ ಬಂದೆ, ನಡೀರಿ ಮಾರ್ರ. ನೀವು ಹೇಳಿದ್ನೇ ಯೋಚನೆ ಮಾಡ್ತಾ ಇದ್ದೆ ನಾನು. ಎಂಥದಪ್ಪ ಇದ್ದಕ್ಕಿದ್ದಂತೆ ಈ ಥರ ಸಿಟ್ಟು ಮಾಡೋಕ್ಕೆ ಶುರು ಮಾಡ್ತೀರಿ? ನಾ ಏನು ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ನಾ? 10 ಗಂಟೆಗೆ ಬರ್ತೀನಿ, ರೆಡಿ ಮಾಡಿಡು, ಬರೋ ತನಕ ಎಚ್ಚರಿರು ಅಂತೀರಲ್ಲ. ಎಲ್ಲಿ ನಾನು ಅಷ್ಟೋ ತನಕ ಎಚ್ಚರಿದ್ರೆ ಸ್ವಲ್ಪ ಹೊತ್ತಿಗೆ ಬಾಲೆ ಹೇಳ್ತದೆ, ಬೆಳ್ ತನಕ ನಿದ್ರೆ ಇರಲ್ಲ ಆಮೇಲೆ, ಗೊತ್ತಾ?
ಮಕ್ಕಳು ಸಾಕೋದು ಅಂದ್ರೆ ಸುಮ್ಮನೆ ಆಗಲೆ ಮತ್ತೆ. ಹಂಗೆ ಒಂದೊಂದು ದಿನ ಎಲ್ಲ ನಿದ್ರೆ ಬಿಡ್ಬೇಕಾಗ್ತದೆ. ಮನೇಲಿ ಉಳಿದ ಕೆಲಸ ಆಗ್ಬೇಕಂತ ಕಂಡ್ರೆ ನಿಂದೇ ಹೇಳ್ತೀಯ ಕೆಲಸ ಮಾಡಿ ಸುಸ್ತಾಗ್ತದೆ ನನಗೆ ಅಂತ. ಅಮ್ಮ ಇಲ್ಲಿ ಒಳಗೂ ಮಾಡು ಹೊರಗೂ ಮಾಡಲ್ಲ, ಅದು ಹಾಗೆ ಕೂತ್ರೆ?
ಕೂರ್ಲಿ ಬಿಡಿ, ನಾನು ಅದೇ ಹೇಳೋದು, ಅವ್ರು ಯಾಕೆ ಈಗ ಹೊರಗಡೆ ಕೆಲಸಕ್ಕೆಲ್ಲ ಹೋಗ್ಬೇಕು?
ಹಾಂ, ನೀನು ಹೇಳ್ತೀಯಪ್ಪ ಕೂರ್ಲಿ ಬಿಡಿ ಅಂತ. ನಮಗೆ ಗೊತ್ತಾಗೋದು ಅದ್ರ ಕಷ್ಟ ಏನು ಅಂತ. ಕೂತ್ ಕೂತಿಂದ್ರು ಕುಡ್ಕೆ ಹೊಂದು ಸಾಕಾಗಲ್ಲ ಅಂತ ಗಾದಿನೇ ಅದೇ. ಹೀಗೆಲ್ಲ ಹಗಲು ರಾತ್ರಿ ಕೆಲಸ ಮಾಡಿದಕ್ಕೆ ಮನೆ ಇವತ್ತು ಹಿಂಗದೆ ತಿಳ್ಕ. ಇನ್ನೊಂದು ಸ್ವಲ್ಪ ದಿನ ನೀನು ಬಂದು ನಮ್ಮಂತೆ ಕೆಲಸ ಮಾಡ್ಬೇಕಾಗ್ತದ ನೋಡಿ ಪಲ್ಲವಿ, ಹೇಳಿನಿ. ನೀ ಬಾ ಈಗ, ಪುರಾಣ ಮಾಡಿ ಸಾಕು, ಬಂದು ತಿಂಡಿ ಬಡ್ಸು.
ಕೆಲಸ ಮಾಡಿಸ್ತೀನಿ ತಡೀರಿ. ಹೊರಗಡೆ ಕೆಲಸ ಮಾಡ್ಬೇಕಾ? ಹಂಗೆಲ್ಲ ಹೊರಗಡೆ ಕೆಲಸ ಮಾಡೋದಾದ್ರೆ ನಿಮ್ಮನ್ನ ಯಾಕೆ ಕಟ್ಕೊಂಡು ಬರಬೇಕಿತ್ತು ನಾನು? ಆವಾಗ ನೋಡಿದ್ರೆ ದೊಡ್ಡಕ್ಕೆ ಏನು ಕೆಲಸ ಮಾಡೋದು ಬೇಡ, ಎಲ್ಲ ಕೆಲಸ ನಾವು ಮೊದಲೇ ಮಾಡಿಟ್ಕೋತೀವಿ ಹೇಳಿದ್ ನೋಡಿದ್ರೆ ಸಾಕು. ಈಗ ನೋಡಿದ್ರೆ ಹೀಗೆ. ನಾನು ಸುಮ್ಮನೆ ಅಲ್ಲೇ ಇದ್ಬಿಡಬೇಕಿತ್ತು, ಬಂದಿದ್ದೇ ತಪ್ಪಾತೀಗ.
ಏ ಬಾರೆ ಮಾರತಿ, ಅದು ಎಷ್ಟೊತ್ತು ಮಾಡ್ತೀಯೇ? ಹೇಳಿದ ಭಾಷೆ ಅರ್ಥ ಆಗಲ್ಲ ನಿಂಗೆ.
ಬಂದೆ ಬಂದೆ ಮಾರ್ರ, ನೀವು ಯಾಕೆ ಇವತ್ತು ಈ ಥರ ಮಾಡ್ತಿದ್ದೀರೇನೋ?